ನಾರಾಯಣ.
ಅವರಿಬ್ಬರಿಗೂ ಹಾಕಿ.
ಇಲ್ಲಿ ಸೈಡಲ್ಲಿ ಇಟ್ಕೊಳ್ಳಿ ಮೇಡಮ್, ಹಂಗೆ ಇರಿ, ಇಲ್ಲಿ ನೋಡಿ.
ಏನೋ ಒಂದು ಕಡೆ ಸರಿ ಹೇಳೋದು ನಿಮಗೆ. ನೋಡಿ ಇಲ್ಲಿ.
ಮೇಡಮ್, ಸ್ಮೈಲ್ ಮೇಡಮ್ ಸ್ವಲ್ಪ. ಹಾಗೆ.
ಇಲ್ಲ ಸರ್, ಕೈಯಲ್ಲಿ ಮುಟ್ಟಬಾರ್ದು. ಓಕೆ.
ಪೋಡ
ಆರು ದೇವ್ರ ಕೈ. ಹ್ಯಾಪಿ ಬರ್ತ್ಡೇ. ನಮ್ಮ ಸಹೋದರಿಗೆ ಶುಭವಾಗಲಿ. ಶುಭ ಹುಟ್ಟುಹಬ್ಬದ ಶುಭಾಶಯ ಕೋರಕ್ಕೆ ಬಂದಿರತಕ್ಕಂಥ ನಮ್ಮ ರಶ್ಮಿ ಮೇಡಮ್ ಅವರಿಗೆ ಸ್ವಾಗತ ಕೋರ್ತಾ, ಹಾಗೆ ಎಲ್ಲ ಅಭಿಮಾನಿಗಳು, ತಾಲೂಕಿನ ಎಲ್ಲ ಅಭಿಮಾನಿಗಳು ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ಲಿಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ಏನು ಇವು ಯಾವ ವರ್ಷ ಅಂತ ಹೇಳಿಲ್ಲ ಮೇಡಮ್ ಅವರು, ಅದೊಂದು ಪ್ರಾಬ್ಲಮ್.
ಅಲ್ಲ, ಎಷ್ಟನೇ ಬರ್ತಡೇ?
ಎಷ್ಟನೇ ಬರ್ತದೆ ಅಂತ ಹೇಳಿಲ್ಲ.
ಬೇಕಲ್ಲ.
Secret of my energy.
ಇರ್ಲಿ, ಸೀಕ್ರೆಟ್ ಇಟ್ಕೊಂಡಿರ್ತಾರೆ, ಅದನ್ನ ನಾವು ಹೇಳೋದು ಬೇಡ. ಅವರು ಶುಭಾಶಯ ನಾವು ಮೊದಲನೇದಾಗಿ ನಮ್ಮ ತಾಲೂಕಿನ ಎಲ್ಲ ಜೆಡಿಎಸ್ ಪಕ್ಷದವರಿಂದ ಶುಭಾಶಯ ಕೋರ್ತಾ ಇದ್ದೇವೆ. ಹಾಗೆ ಮುಂದಿನ ಜೀವನದಲ್ಲಿ ಈಗ ಜಿಲ್ಲಾಧ್ಯಕ್ಷರಾಗಿ, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು. ಪ್ರತಿಯೊಬ್ಬರು ಈ ಜಾತಿ ಆ ಜಾತಿ ಅನ್ನೋದೇ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅವ್ರು ಸಾಧ್ಯವಾದಷ್ಟು ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಬೆಳೀಲಿ, ರಾಜಕೀಯದಲ್ಲಿ ಒಬ್ಬ MLA ಆಗಲಿ, ಅವ್ರನ್ನ ಆಶಿಸ್ತಾ ನನ್ನ ಒಂದು ಶುಭಾಶಯ ಕೋರ್ತೇನೆ.
ಗಾಯತ್ರಿ ಮುತ್ತಪ್ಪ, ನಮ್ಮ ರಶ್ಮಿ ರಾಮೇಗೌಡ, ಜೆಡಿಎಸ್ ಕರ್ನಾಟಕ ಮಹಿಳಾ ರಾಜ್ಯಾಧ್ಯಕ್ಷೆ.
ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳಿ, ನಿಮ್ಮನ್ನ ಪರಿಚಯ.
ನಮ್ಮ ಏನು ಗಾಯತ್ರಿ ಮುತ್ತಪ್ಪ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷೆ. ಆಕೆ ಯಾವ ಹುಟ್ಟುಹಬ್ಬ ಇವತ್ತು, ಆಕೆಗೆ ವಿಶ್ ಮಾಡೋಣ ನಮ್ಮ ರಾಜ್ಯ ಮಹಿಳಾ ವತಿಯಿಂದ ಮತ್ತು ನಮ್ಮ ಜೆಡಿಎಸ್ ವತಿಯಿಂದ ಆಕೆಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸೋದಕ್ಕೆ ಬಂದಿದ್ದೀನಿ. ಆಕೆಗೆ ದೇವರು ಆಯುರ ಆರೋಗ್ಯ, ಎಲ್ಲ ರೀತಿಯೂ ಸುಖ, ಸಂತೋಷ, ಆಯಸ್ಸು, ಒಳ್ಳೆ ಉನ್ನತ ಪದವಿ, ಒಳ್ಳೆ ಹೆಸರು ಮಾಡುವಂಥ ಶಕ್ತಿ ಕೊಡಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಏನು ಮಧ್ಯರಾತ್ರಿ 12 ಗಂಟೆಯಿಂದ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಭಿಮಾನ ಬಳಗದಿಂದ ಇವತ್ತು ಹುಟ್ಟುಹಬ್ಬ, ಪಕ್ಷದ ಅಭಿಮಾನಿಗಳು, ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ, ನಮ್ಮ ಏನು ನಮ್ಮ ಕಂಪನಿ ಕಡೆಯವರು ಆಗಲಿ, ಎಲ್ಲರ ಕಡೆಯಿಂದನೂ ಹುಟ್ಟುಹಬ್ಬದ ಶುಭಾಶಯಗಳು.
ಪಕ್ಷದ ಅಭಿಮಾನಿಗಳು, ಪಕ್ಷದ ಬರ್ಬೇಕು, ಇಲ್ಲಿ ಬಂದಿರೋ ಪಕ್ಷದವರೇ.
ಮೆಸೇಜಸ್ ಆಗಲಿ, ಕಾಲ್ಸ್ ಆಗಲಿ ತುಂಬಾ ಬರ್ತಾ ಇದೆ. ಇಲ್ಲಿ ಕೂಡ ಎಲ್ಲ ಇಷ್ಟು ಜನ ಸೇರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಅದು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ರಶ್ಮಿ ರಾಮೇಗೌಡ ಅಕ್ಕನವರು ಬಂದಿರೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಪಕ್ಷದ ಪಕ್ಷಾತೀತವಾಗಿ ಇಲ್ಲಿ ಜನ ಸೇರಿದ್ದಾರೆ. ನನಗೆ ಅದಂತೂ ತುಂಬಾ ತುಂಬಾ ಸಂತೋಷವಾಗ್ತಾ ಇದೆ. ಅದನ್ನು ವ್ಯಕ್ತಪಡಿಸಕ್ ಆಗ್ತಾ ಇಲ್ಲ. ಎಲ್ಲರಿಗೂ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ.